ಹಲೋ, ಸಲಾಂ, ನಮಸ್ತೆ. ಜೀವನಾಂಶದ ವಿಷಯವಾಗಿ ಮಾನ್ಯ ಉಚ್ಚ ನ್ಯಾಯಾಲಯದ ಧಾರವಾಡ ಪೀಠ ಮಹತ್ವದ ಆದೇಶವೊಂದನ್ನು ಹೊರಡಿಸಿದೆ. ವಿಧವೆ ಸೊಸೆಯು ಆಕೆಯ ನಾಲ್ಕು ಜನ ಅಪ್ರಾಪ್ತ ಮಕ್ಕಳ ವಿಷಯವಾಗಿ, ಅವರ ಜೀವನಾಂಶದ ವಿಷಯವಾಗಿ ತನ್ನ ಅತ್ತೆ ಮಾವನ ವಿರುದ್ಧ ಒಂದು ಪ್ರಕರಣವನ್ನು ದಾಖಲಿಸಿದ್ದು, ಅದರಲ್ಲಿ ಮಾನ್ಯ ನ್ಯಾಯಾಲಯವು ತಲಾ 20,000ವನ್ನು ಸೊಸೆಗೆ ಹಾಗೂ 5,000ವನ್ನು ಅಲ್ಪವಿ ಮಕ್ಕಳಿಗಾಗಿ ನೀಡಬೇಕು ಎಂದು ಜೀವನಾಂಶ ಅರ್ಜಿಯನ್ನು ವಿಲೆ ಮಾಡಿತ್ತು. ಅತ್ತೆ ಮಾವಂದಿರು ಅಪೀಲು ನ್ಯಾಯಾಲಯದಲ್ಲಿ ರಿವಿಷನ್ ಅರ್ಜಿಯನ್ನು ಸಲ್ಲಿಸಿದ್ದು, ಅಲ್ಲಿ ಮಾನ್ಯ ನ್ಯಾಯಾಲಯವು ಸಿಆರ್ಪಿಸಿಯ ಕಲಂ 125ರ ನ್ಯಾಯವ್ಯಾಪ್ತಿಯು ಹೆಂಡತಿಯು ತನ್ನ ಗಂಡನಲ್ಲಿ, ಅಪ್ರಾಪ್ತ ಮಕ್ಕಳು ತನ್ನ ತಂದೆಯಲ್ಲಿ, ವೃದ್ಧ ತಂದೆ ತಾಯಿಗಳು ತನ್ನ ಮಕ್ಕಳಲ್ಲಿ ಕೇಳಲು ಮಾತ್ರ ಬರಲು ಸಾಧ್ಯ. ಸೊಸೆಯು ತನ್ನ ಅತ್ತೆ ಮಾವಂದಿರ ವಿರುದ್ಧ ಜೀವನಾಂಶ ಕೇಳಲು ಸಿಆರ್ಪಿಸಿಯ ಕಲಂ 125 ನ್ಯಾಯವ್ಯಾಪ್ತಿಯನ್ನು ನೀಡುವುದಿಲ್ಲ ಹಾಗೂ ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯಗಳಿಗೆ ಅಂತ ನ್ಯಾಯವ್ಯಾಪ್ತಿ ಇಲ್ಲ ಎಂದು ಮಾನ್ಯ ನ್ಯಾಯಾಲಯವು ಆದೇಶಿಸಿದೆ.